ಬಂದ ಮೀನಾ ಮ್ಯಾನೇಜರ್ ಕೈಲಿ ಹೂರ್ಣ ಕೊಡ್ತಾಳೆ. ಆಗ ಸ್ನೇಹಿತು ಇವ್ರು ಯಾರು ಅಂತ ಕೇಳಿದಾಗ, ಸರ್ ಇವ್ರು ನಮ್ಮ ಯಜಮಾನ್ರು ಸೂರ್ಯ ಅಂತ ಹೇಳ್ತಾರೆ. ಆಗ ಸೂರ್ಯನು ತನ್ನ ಪರಿಚಯ ಮಾಡ್ಕೊಡ್ತಾ, ಸರ್ ನಮ್ ಫ್ರೆಂಡ್ ಒಬ್ಬ ಚೀತಾ ಅಂತ ಇದ್ದಾನೆ ಸರ್, ಅವ್ನು ನಿಮ್ ದೊಡ್ಡ ಫ್ಯಾನ್ ಸರ್, ನಾನು ನಿಮ್ ಜೊತೆ ಒಂದ್ ಸೆಲ್ಫಿ ತಗೋಬೋದಾ ಅಂತ ಹೇಳಿದಾಗ ತಗೊಳ್ಳಿ ಅಂತ ಹೇಳ್ತಿ ಒಪ್ಕೊಂತಾರೆ ಸ್ನೇಹಿತ. ಆಗ ಸೂರ್ಯ ಸ್ನೇಹಿತ್ ಜೊತೆ ಸೆಲ್ಫಿ ತಗೋತಾರೆ. ಹಾಗೆ ಸರ್ ನಾನು ನಿಮ್ನ ಒಂದ್ಸಲಿ ಪ್ಯಾಸೆಂಜರ್ನ ಡ್ರಾಪ್ ಮಾಡುವಾಗ ನಾಗರಬಾವಿ ಹತ್ರ ನೋಡಿದ್ದೆ ಅಂತ ಹೇಳಿದಾಗ ನಾಗರಬಾವಿನ ಓ ಅದು ವಿಶ್ವಾಸ್ ಮನೆ, ಅವರು ನಮ್ಮೆಲ್ಲ ಹೊಸ ಸಿನಿಮಾಕ್ಕೂ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದ್ರು, ನಾನು ಹೊಸಬ್ರಿಗೆ ಚಾನ್ಸ್ ಕೊಟ್ರೆ ಇಂಡಸ್ಟ್ರಿಲಿ ಬೆಳಿತಾರೆ ಅಂತ ಹೇಳಿ ಚಾನ್ಸ್ ಕೊಟ್ಟು ಅವ್ರನ್ನ ಮೀಟ್ ಮಾಡೋಕಂತ ಹೋಗಿದ್ದೆ. ಆಗ ಅವರು ನಮ್ಮ ಮನೆ ಸೇಲ್ಗಿದೆ, ಯಾರಾದ್ರೂ ಇದ್ರೆ ಹೇಳಿ ಅಂತ ಹೇಳಿದ್ರು. ನಾನು ಒಂದಿಷ್ಟು ಜನಕ್ಕೆ ಹೇಳಿದ್ದೆ. ಆದ್ರೆ ಆಮೇಲೆ ಅವ್ರ ಬಗ್ಗೆ ವಿಚಾರಿಸಿದಾಗ ಗೊತ್ತಾಯ್ತು ಒಬ್ರು ದೊಡ್ಡ ಫ್ರಾಡು ಅಂತ ಹೇಳಿ. ಅದು ಅವ್ರ ಮನೆನೇ ಎಲ್ಲ ಬಾಡಿಗೆಗೆ ಇದ್ಕೊಂಡು ಮನೆ ಮಾರಿ ಮೋಸ ಮಾಡ್ಬೇಕು ಅಂತ ಮಾಡಿದ್ರು ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಶಾಕ್ ಆಗ್ತಾನೆ ಸೂರ್ಯ. ಯಾರು ದುಡ್ಡನ್ನ ಕಳ್ಕೊಂಡು ಮೋಸ ಹೋದ್ರ ಏನು ಅಂತ ಹೇಳಿದಾಗ, ಸರ್ ಅದ್ ನಮ್ಮಣ್ಣನೇ ಸರ್ ಅಂತ ಹೇಳ್ತಾರೆ. ಏನ್ರಿ ಅವ್ರ ಬುದ್ಧಿ ಇಲ್ವಾ, ಓದಿಲ್ವಾ ಅಂತ ಹೇಳಿದಾಗ, ಐದ್ ಡಿಗ್ರಿ ಓದಿದಾನೆ ಸರ್, ಐದ್ ಕೋಟಿ ಮನೆನ ಮೂರ್ ಕೋಟಿ ಮನೆಗೆ ಸಿಗುತ್ತೆ ಅಂತ ಹೇಳಿ ಮೂವತ್ ಲಕ್ಷ ದುಡ್ಡು ಕೊಟ್ಟು ಮೋಸ ಹೋಗಿದ್ದಾರೆ ಸರ್. ಆಮೇಲೆ ವಿಚಾರಿಸಿದ ಮೇಲೆ ಗೊತ್ತಾಯ್ತು ಅದು ಇಪ್ಪತ್ತೈದು ಕೋಟಿಕಿನ ಜಾಸ್ತಿ ಬೆಲೆ ಬಾಳುತ್ತೆ ಅಂತ. ಸರ್ ಪ್ಲೀಸ್ ಸರ್, ನಿಮ್ಗೆ ಏನಾದ್ರೂ ಅವನ ಬಗ್ಗೆ ವಿಷಯ ಗೊತ್ತಾದ್ರೆ ಹೇಳಿ ಸರ್ ಅಂತ ಹೇಳಿದಾಗ ಅವನು ಮಾತಾಡ್ತಿರುವಾಗ ನನ್ನ ನೇಟಿವ್ ಮಡಿಕೇರಿ ಅಂತ ಹೇಳಿದ್ದಂತ ಸ್ನೇಹಿತ ಹೇಳ್ತಾನೆ. ಆಗ ಸೂರ್ಯ, ಹೌದಾ ಸರ್, ಸರ್ ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೇವೆ ಸರ್, ಅವನ ಬಗ್ಗೆ ಮತ್ತಿನ್ನೇನಾದ್ರೂ ಗೊತ್ತಾದ್ರೆ ನನಗೆ ಹೇಳಿ ಸರ್ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಒಪ್ಕೊಳ್ತಾನೆ ಸ್ನೇಹಿತ. ಅದೇ ಸಮಯಕ್ಕೆ ಸರಿಯಾಗಿ ವಿಶಾಲಮ್ಮ ಸ್ನೇಹಿತ ಮನೆಗೆ ಬರ್ತಾರೆ. ಅಲ್ಲಿ ಸೂರ್ಯ ಮೀನಾನ ನೋಡಿ ಶಾಕ್ ಆಗ್ತಾಳೆ ವಿಶಾಲಮ್ಮ. ಆಗ ಸ್ನೇಹಿತ, ನೀವು ಡೆಕೋರೇಷನ್ ಬಗ್ಗೆ ಕೇಳಿದ್ರಲ್ಲ, ಕಲ್ಯಾಣ ಮಂಟಪದಲ್ಲೆಲ್ಲ ವಿಚಾರಿಸಿದಾಗ ನಿಮ್ ಬಗ್ಗೆನೇ ಹೇಳ್ತಿದ್ರು ಅಂತ ಹೇಳಿದಾಗ, ಸರ್ ನಾನು ನನ್ನ ಬಗ್ಗೆ ಎಲ್ಲೂ ಹೆಮ್ಮೆಯಿಂದ ಹೇಳ್ಕೊಳ್ಳಲ್ಲ, ನಾನ್ ಮಾಡಿರೋ ಕೆಲಸನೇ ನನ್ನ ವ್ಯಕ್ತಿತ್ವನ ಸೂಚಿಸುತ್ತೆ ಅಂತ ಹೇಳಿ ವಿಶಾಲಮ್ಮ ತನ್ನ ಬಗ್ಗೆ ಹೊಗಳ್ಕೊಳ್ತಾ ಇರ್ತಾಳೆ. ಆಗ ಸ್ನೇಹಿತ, ನೋಡಿ ಇವರು ನನ್ನ ಹತ್ರ ಡೆಕೋರೇಷನ್ಗೆ ಕೇಳೋಕಂತ ಬಂದಿದ್ರು, ಆರ್ಡರ್ ನಾ ನಿಮ್ಗೆ ಕೊಡ್ತಾ ಇದ್ದೀನಿ, ಕಲ್ಯಾಣ ಮಂಟಪದೊಳಗಡೆ ಸ್ಟೇಜ್ ಡೆಕೋರೇಷನ್ ಎಲ್ಲ ಮಾಡಿ, ಹಾಗೆ ಸ್ಟೇಜ್ ಇಂದ ಹೊರಗಡೆ ನೇಮ್ ಪ್ಲೇಟ್, ಹಾಗೆ ನಮ್ ತಂಗಿಗೆ ಕಾರ್ ಕೊಡ್ತಾ ಇದ್ದೀನಿ, ಅದನ್ನ ಇವ್ರು ಮಾಡ್ತಾರೆ ಅಂತ ಹೇಳಿದಾಗ, ಸರ್ ಹಾಗೆಲ್ಲ ಆಗಲ್ಲ ಸರ್, ನನ್ನ ಹೆಸರಿಗೆ ಒಂದ್ ಬೆಲೆ ಇದೆ, ನಾನ್ ಮಾಡೋ ಕೆಲಸದಲ್ಲಿ ಬೇರೆ ಯಾರು ಮೂಗ್ ತೋರ್ಸೋದು ನನ್ಗೆ ಇಷ್ಟ ಆಗಲ್ಲ ಅಂತ ಹೇಳಿದಾಗ, ನೋಡಿ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆದ್ರೆ ಮಾಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ ಅಂತ ಸ್ನೇಹಿತ ಹೇಳ್ತಾನೆ. ಆಗ ವಿಶಾಲಮ್ಮ ಒಪ್ಕೋತಾಳೆ. ಹೌದು ಹಾಗಿದ್ರೆ ನಿಮ್ಗೆ ಅಡ್ವಾನ್ಸ್ ಎಷ್ಟು ಬೇಕು ಅಂತ ಕೇಳಿದಾಗ, ಸರ್ ನಾನು ಅಡ್ವಾನ್ಸ್ ಎಲ್ಲ ತಗೊಳಲ್ಲ ಸರ್, ಪೂರ್ತಿ ಎಲ್ಲ ಕೆಲಸ ಆದ್ಮೇಲೆ ತಗೋತೀನಿ ಅಂತ ಹೇಳ್ತಾ ವಿಶಾಲಮ್ಮ ಅಲ್ಲಿಂದ ಹೊರಡ್ತಾಳೆ. ಆಗ ಮೀನಾ, ಸರ್ ತುಂಬಾ thanks sir, ನೀವು ನನ್ಗೆ ಆರ್ಡರ್ ಕೊಟ್ಟಿದ್ಕೆ ಅಂತ ಹೇಳ್ತಾ ಇರ್ತಾಳೆ. ಆಗ ಸ್ನೇಹಿತ, ನೋಡಿ ಪೂರ್ತಿ ಆರ್ಡರ್ನ ಅವ್ರಿಗೆ ಕೊಡ್ಬೇಕು ಅಂತ ಮಾಡಿದ್ದೆ, ನೀವು ಮೂವತ್ ಲಕ್ಷ ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ನನ್ನಿಂದ ಒಂದ್ ಚಿಕ್ಕ ಸಹಾಯ ಆಗ್ಲಿ ಅಂತ ಕೊಟ್ಟೆ ಅಷ್ಟೇ. ಹೌದು ನಿಮ್ಗೆ ಎಷ್ಟು ಅಡ್ವಾನ್ಸ್ ಬೇಕು ಅಂತ ಹೇಳಿದಾಗ, ಸರ್ ನಮ್ಗೆ ಅಡ್ವಾನ್ಸ್ ಎಲ್ಲ ಬೇಡ ಸರ್, ಕೆಲಸ ಎಲ್ಲ ಪೂರ್ತಿ ಮುಗಿದ್ಮೇಲೆ ನಾ ತಗೋತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಸೂರ್ಯ, ಸರ್ ಆ ವಿಶ್ವಾಸ್ ಬಗ್ಗೆ ಏನಾದ್ರು ಗೊತ್ತಾದ್ರೆ ದಯವಿಟ್ಟು ನಂಗೆ ತಿಳಿಸಿ ಅಂತ ಹೇಳ್ತಾ ಸೂರ್ಯ ಮೀನಾನು ಸಹ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಿಶಾಲಮ್ಮ ಸೂರ್ಯ ಮೀನನ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಅವ್ರು ಬಂದ ತಕ್ಷಣ ಅವ್ರನ್ನ ತಡೆದು, ಏನು ಮುಖ ಪಳಪಳ ಅಂತ ಹೊಳಿತಾ ಇದೆ ಎಲ್ಲ, ಒಳಗಡೆ ಆರ್ಡರ್ ಸಿಕ್ಕಿದ ಖುಷಿಗ ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ಅರ್ಶಿನ ಮತ್ತು ಚಂದದ ಸೋಪಿನ ಪ್ರಭಾವ ಅಂತ ಹೇಳಿ ಸೂರ್ಯ ಟಾಂಗ್ ಕೊಡ್ತಾನೆ. ವಿಶಾಲಮ್ಮ, ಇಷ್ಟ ದಿವ್ಸ ನನ್ಗೆ ಯಾರು ಕಾಂಪಿಟೇಷನ್ ಅಂತ ಇರ್ತಿದ್ದಿಲ್ಲ, ಈಗ ನೀ ಹುಟ್ಕೊಂಡಿದ್ಯಾ, ಈ ಮೊಳಕೆ ಮಣ್ಣಲ್ಲೇ ಇರುತ್ತಾ ಅಥವಾ ಮಣ್ಣಲ್ಲೇ ಮಣ್ಣಾಗ್ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ ಹೇಳಿದಾಗ, ಇದು ಮೊಳಕೆನೆ ಮಣ್ಣಮ್ಮ, ಮಣ್ಣಲ್ಲಿ ಮಣ್ಣಾಗ್ ಹೋಗಲ್ಲ, ಇದು ಚಿಗುರೊಡೋದು ಬೆಳೆಯುತ್ತೆ, ಹಾಗೆ ಹತ್ರಕ್ ಬಂದವ್ರಿಗೆ ಚೂಟ್ ಬಿಸಾಕತ್ತೆ ಅಂತ ಹೇಳಿ ಸೂರ್ಯ ಟಂಗ್ ಕೊಡ್ತಾನೆ. ಆಗ ವಿಶಾಲಮ್ಮ ಇವ್ರು ಯಾರು ಅಂತ ಕೇಳಿದಾಗ, ಅದೇ ನೀವ್ ಹೇಳಿದ್ರಲ್ಲ ನಿಮ್ ಹಿಂದೆ ಇದಾರಲ್ಲ ಅವ್ರು ಸೈನಿಕರು, ನನ್ ಜೊತೆ ಇದಾರಲ್ಲ ಸಾರ್ವಭೌಮ ಅಂತ ಹೇಳಿ ಸೂರ್ಯನ ಬಗ್ಗೆ ಕೊಚ್ಕೋತಾಳೆ ಮೀನಾ. ಆಗ ವಿಶಾಲಮ್ಮ ಸಾರ್ವಭೌಮನ ಸಾರ್ವೆ ಕಡ್ಡಿ ಇದ್ದಂಗಿದಾನೆ ಅಂತ ಹೇಳಿ ಸೂರ್ಯನ್ಗೆ ಬೈತಾ ಇರ್ತಾಳೆ. ಸಾರ್ವೆ ಕಡ್ಡಿ ಅಲ್ಲ ಸಾವಿರ ಕಡ್ಡಿ, ನನ್ನ ಮುಟ್ ನೋಡು ಗೊತ್ತಾಗತ್ತೆ ಅಂತ ಹೇಳ್ತಾ ಸೂರ್ಯ ಮೀನಾನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಆಗ ಕೋಪದಿಂದ ವಿಶಾಲಮ್ಮ ಈ ಸಾವಿರ ಕಡ್ಡಿನ ಹೇಗೆ ಮುರಿದು ನನ್ ಬ್ಯಾಗ್ ಒಳಗ್ ಹಾಕೊಳೋದ್ ಗೊತ್ತು ಅಂತ ಹೇಳಿ ಮಾತಾಡ್ತಾ ತನ್ನ ಹುಡುಗನ್ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಶಾಂತಿ, ನೀವು ಮಾತ್ರ ಹೊರಗಡೆ ರಸ್ಮಲಾಯಿ, ಚೋಲೆ ಭಟೂರ, ಪಾನಿಪುರಿ, ಚಮ್ ಚಮ್ ಕಾಫಿ ಕುಡ್ಕೊಂಡ್ ಬನ್ನಿ, ನಮಗ್ ಮಾತ್ರ ಇಲ್ಲಿ ಮನೆಯಲ್ಲಿ ಬೆಂಡೆಕಾಯಿ ಹುಳಿ ಹುಳಿ ಕಾ ಪಲ್ಯನಾ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಸೂರ್ಯ ಉರ್ಕೊಂಡ್ರ ನೀವ್ ಎಷ್ಟ್ರ ಮಟ್ಟಿಗೆ ಉರ್ಕೊಂತೀರಾ ಅಂತ ನೋಡೋಕೆ ನಾವ್ ಈ ರೀತಿ ಸುಳ್ಳು ಹೇಳಿದ್ದು, ಅಪ್ಪ ಪೆಂಗೆನ್ ಮೋಸ ಮಾಡಿದ್ ಯಾರು ಅಂತ ಹುಡ್ಕೋ ಕೇಳಿದ್ರಲ್ಲ, ಆ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ವಿ ಅಂತ ಹೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಏನಾದ್ರೂ ಸುಳ್ಳು ಸಿಕ್ತೇನಪ್ಪ ಅಂತ ಕೇಳಿದಾಗ, ಇಲ್ಲಪ್ಪ ಇನ್ನೂ ಹುಡುಕ್ತಾ ಇದೇವೆ, ಯಾರನ್ನೇ ವಿಚಾರಿಸಿದ್ರು ಆ ಮುಸುಡಿದೊಂದು ಫೋಟೋ ಕೊಡಿ ಅಂತ ಹೇಳ್ತಾರೆ. ಆದ್ರೆ ಫೋಟೋಗೋಸ್ಕರ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಸೂರ್ಯ ಹೇಳಿದಾಗ, ಮೀನಾರಿ ಆ ಫೋಟೋ ನೋಡ್ಕೋಕೆ ನನ್ನ ಹತ್ರ ಒಂದ್ ಐಡಿಯಾ ಇದೆ, ಇವ್ರು ದುಡ್ಡು ಕೊಟ್ಟಿದ್ದು ನಮ್ ದೇವಸ್ಥಾನದಲ್ಲೇ ಅಲ್ವಾ, ಅದ್ರ ಸಿಸಿಟಿವಿ ಫುಟೇಜ್ ನ ಓಪನ್ ಮಾಡಿ ನೋಡಿದ್ರೆ ಫೋಟೋ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಒಳ್ಳೆ ಐಡಿಯಾ ಕಣೆ ಅಂತ ಸೂರ್ಯ ಹೊಗಳ್ತಾ ಇರ್ತಾನೆ. ಹಾಗೆ ಅಷ್ಟೇ ಅಲ್ಲಪ್ಪ, ಡಾಕ್ಟರ್ ಸ್ನೇಹಿತ ಸಿಕ್ಕಿದ್ದ, ಅವ್ನು ಹೇಳೋ ಪ್ರಕಾರ ವಿಶ್ವಾಸ ದ್ರೋಹಿ ವಿಶ್ವಾಸ ಇರೋದು ಮಡಿಕೇರಿಲೆ ಅಂತ ಹೇಳಿದಾಗ ಮನೋಜ, ಏ ನಡಿ ನಡಿಯೋ ಹೋಗೋಣ ನಡಿಯೋ ಮನೋ ಮಡಿಕೇರಿಗೆ ಅಂತ ಹೇಳಿ ಸೂರ್ಯನ ಹತ್ರ ಬರ್ತಾನೆ. ಆಗ ಸೂರ್ಯ, ಇರೋ ಮಡಿಕೇರಿ ಕೆಂಗೇರಿ ಪಕ್ಕದಲ್ಲ ಇದೆ, ಮಡಿಕೇರಿಯಲ್ಲಿ ಅವನ್ ಎಲ್ಲಿದ್ದಾನೆ ಏನು ಅಂತ ಏನು ಗೊತ್ತಿಲ್ಲ ಇರೋ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾನೆ. ಆಗ ರೋಹಿಣಿ, ಇವ್ರು ಯಾವ ವಿಷಯನೂ ತಿಳ್ಕೊಬೇಕಾಗಿಲ್ಲ, ನಾನೇ ಹುಡುಕ್ತೀನಿ ಅಂತ ಹೇಳಿದಾಗ ಶಾಂತಿ ಕೋಪದಿಂದ ಮೇಲೆದ್ದು ಮತ್ತೇನೆ ಗುಂಗುರಿ ನಿಂದು ಅಂತ ರೋಹಿಣಿಗೆ ಬೈತಾ ಇರ್ತಾಳೆ. ಅಲ್ಲ ಅತ್ತೆ, ಇವ್ರು ಅವ್ರನ್ನ ಹುಡುಕಿ ಅವ್ರ ಇವ್ರಿಗೆ ಸಿಕ್ಕು ದುಡ್ಡೆಲ್ಲ ಕೊಟ್ಮೇಲೆ ಜೀವನ ಪೂರ್ತಿ ಇವ್ರು ನಮ್ಮನ್ನ ಹಂಗಿಸ್ತಾರೆ, ಅದೆಲ್ಲ ಬೇಕಾಗಿಲ್ಲ, ನಾನೇ ಹುಡುಕ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ರೀ ನಿಮ್ ಮಗನ್ಗೆ ಹೇಳ್ಬಿಡಿ, ಇವ್ರೇನ್ ಹುಡ್ಕೋದ್ ಬೇಡ, ನನ್ ಸೊಸೆನೇ ಹುಡುಕ್ತಾಳೆ ಅಂತ ಹೇಳ್ತಾಳೆ. ಹಾಗೆ ನೋಡ್ ಗುಂಗುರಿ, ಅದ್ರಲ್ಲಿ ಒಂದ್ ರೂಪಾಯಿನೂ ನೀನ್ ತಗೊಳೋ ಹಾಗಿಲ್ಲ, ಎಲ್ಲ ದುಡ್ಡನ್ನು ಡೈನಿಂಗ್ ಟೇಬಲ್ ಮೇಲೆ ತಂದಿಟ್ಟು ಕೈ ಮುಗಿಬೇಕು ಅಷ್ಟೇ, ಇಲ್ಲ ಅಂದ್ರೆ ನೀನ್ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ರೋಹಿಣಿಗೆ ಬೈತಾ ಇರ್ತಾಳೆ. ಆಗ ಸೂರ್ಯ, ಅಯ್ಯೋ ಅಪ್ಪ ಇದನ್ನೆಲ್ಲ ಮೊದ್ಲೇ ಹೇಳೋದಿತ್ತಲ್ಲ, ಸುಮ್ನೆ ಎಷ್ಟೊಂದ್ ದುಡ್ಡು ಖರ್ಚು ಮಾಡ್ಬಿಟ್ಟೆ ಡೀಸೆಲ್ಗೆ ಅಂತ ಹೇಳ್ತಾ ಮೀನನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಆಗ ಈ ಕಡೆ ಸೂರ್ಯ ಮೀನಾ ಮಂಜುನ ಮೀಟ್ ಮಾಡಕಂತ ಬಂದಿರ್ತಾರೆ. ಆಗ ಮೀನಾ, ಮಂಜ ನನ್ಗೆ ಯಾಕೋ ನಿನ್ ವಿಡಿಯೋನ ಆ ಕಾಗಿ ಸುಬ್ಬುನೇ ರಿಲೀಸ್ ಮಾಡಿದ್ದು ಅಂತ ಅನುಮಾನ ಬರ್ತಿದೆ ಅಂತ ಹೇಳಿದಾಗ ಸೂರ್ಯ, ನಿನ್ಗಿನ್ನೂ ಅನುಮಾನನ, ಪಕ್ಕ ಅವನೇ ರಿಲೀಸ್ ಮಾಡಿದ್ದು ಅಂತ ಹೇಳ್ತಾ ಇರ್ತಾನೆ. ಆಗ ಮಂಜ, ಹೌದು ಅಕ್ಕ, ಅವ್ನು ನನ್ನ ಹತ್ರ ಬಂದು ಹಂಗ್ಸೋ ರೀತಿ ಮಾತಾಡ್ತಾ ಇದ್ದ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಲ್ಲ ನನ್ ಫೋನಲ್ಲಿರೋ ವಿಡಿಯೋ ಅವನ್ಗೆ ಹೆಂಗ್ ಸಿಕ್ತು ಅದೇ ಗೊತ್ತಾಗ್ತಾ ಇಲ್ಲ, ಮಂಜ ನೀ ಒಂದ್ ಕೆಲ್ಸ ಮಾಡು, ನಿನ್ಗೆ ಆ ಕಾಗೆ ಸುಬ್ಬನ್ ಹುಡ್ರು ಯಾರಾದ್ರೂ ಪರಿಚಯ ಇದ್ದಾರಾ, ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾನೆ ಮಂಜು. ಆಗ ಮೀನಾಗೆ ಕೋಪ ಬಂದು, ನೀನ್ ಇನ್ನೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದು ಇಟ್ಕೊಂಡಿದ್ಯಾ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಮಂಜ ಅದನ್ನ ಇಲ್ಲ ಅಕ್ಕ, ನನಗ್ ಗೊತ್ತಿರೋರು ಅವ್ರಿಗೆ ಗೊತ್ತಿದ್ದಾರೆ ಅಷ್ಟೇ, ನಾನು ಆಗಾಗ ಸಿಕ್ಕಾಗ ಮಾತಾಡ್ತಿರ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಸೂರ್ಯ, ಮಂಜ ಬದಲಾಗಿದ್ದಾನ ಕಣೆ, ಅವನ್ ಮೇಲೆ ನಂಬಿಕೆ ಇಡ್ಬೇಕು, ನನಗಂತೂ ಅವನ್ ಮೇಲೆ ನಂಬಿಕೆ ಇದೆ. ನೋಡ್ ಮಂಜು, ನೀನೊಂದ್ ಕೆಲ್ಸ ಮಾಡು, ಅವ್ರ ಹತ್ರ ನೈಸ್ ಆಗಿ ಮಾತಾಡಿ ಕಾಗೆ ಸುಬ್ಬುನ ವಿಡಿಯೋ ರಿಲೀಸ್ ಮಾಡಿದ್ದು ಅಂತ ಹೇಳಿ ತಿಳ್ಕೊ ಅಂತ ಹೇಳಿದಾಗ, ಸರಿ ಬಾವ, ನಾನ್ ಮಾತಾಡಿ ವಿಷಯ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಮಂಜು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಪೂಜಾನ ಭೇಟಿ ಆಗೋಕಂತ ಹೇಳಿ ಪೂಜಾ ಮನೆಗೆ ಬರ್ತಾಳೆ ರೋಹಿಣಿ. ಆಗ ಪೂಜಾ, ಅಲ್ಲ ಕಣೆ, ಮೂವತ್ ಲಕ್ಷ ಎತ್ಕೊಂಡು ಹೋದ್ನಲ್ಲ ಫ್ರಾಡು, ಅವನ್ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಅಂತ ಹೇಳಿದಾಗ, ಇಲ್ಲ ಕಣೆ, ಆದ್ರೆ ಅವನ್ನ ಕಂಡುಹಿಡಿಯೋಕೆ ಒಂದ್ ದಾರಿ ಸಿಕ್ಕಿದೆ. ನಾವು ಅವತ್ತು ಅಡ್ವಾನ್ಸ್ ಅಮೌಂಟ್ ಐದ್ ಲಕ್ಷ ಕೊಟ್ವಲ್ಲ, ಅದನ್ನ ಕೊಟ್ಟಿದ್ದು ಆ ಮೀನಾ ಹೂ ಕಟ್ತಾಳಲ್ಲ ಅದೇ ದೇವಸ್ಥಾನದಲ್ಲಿ. ಆ ದೇವಸ್ಥಾನದಲ್ಲಿರೋ ಸಿ ಸಿ ಟಿವಿ ಫುಟೇಜ್ ನ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಅವ್ನ ಮುಖ ಕಾಣಿಸುತ್ತೆ, ಅವನ್ನ ಬೇಗ ಕಂಡು ಹಿಡಿಬಹುದು, ಕೆಲಸ ಬೇಗ ಆಗುತ್ತೆ ಅಂತ ಹೇಳಿದಾಗ, ಒಳ್ಳೆ ಐಡಿಯಾ ಕಣೆ, ಈ ಐಡಿಯಾ ನಿನ್ಗೆ ಯಾರು ಕೊಟ್ರು ಅಂತ ಪೂಜಾ ಕೇಳಿದಾಗ, ಇದಾಳಲ್ಲ ಮೀನಾ ಅಂತ ಹೇಳ್ತಿರ್ತಾಳೆ. ಹಾಗೆ ನಮ್ಮ ಮಾವ ಆ ಫ್ರಾಡ್ ವಿಶ್ವಾಸನ ಹಿಡಿಯೋ ಕೆಲ್ಸನ ಸೂರ್ಯನ್ ಒಪ್ಸಿದ್ದಾರೆ, ಅದಕ್ಕೆ ನಾನು ಅದನ್ನೆಲ್ಲ ಬೇಡ ಅಂತ ಹೇಳ್ದೆ ಅಂತ ಹೇಳಿದಾಗ, ಏನೇ ನೀನು ಆ ಸೂರ್ಯ ಮೀನಾ ನಾಲ್ಕಾರು ಕಡೆ ಓಡಾಡ್ತಾರೆ, ಅವ್ರ ಕೈಗೆ ಸಿಗೋ ಚಾನ್ಸಸ್ ಜಾಸ್ತಿ, ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿದಾಗ, ಬೇಡ ಕಣೆ, ಲೇಟ್ ಆದ್ರೂ ಪರವಾಗಿಲ್ಲ, ಅವನು ಸೂರ್ಯನ್ ಕೈಗೆ ಮಾತ್ರ ಸಿಗ್ಬಾರ್ದು, ಒಂದ್ ವೇಳೆ ಏನಾದ್ರೂ ಸಿಕ್ಬಿಟ್ರೆ ಜೀವನ ಪೂರ್ತಿ ಆ ದುಡ್ಡು ಸಿಕ್ಕಿದ್ದು ನಮ್ಮಿಂದಾನೇ ನಮ್ಮಿಂದಾನೆ ಅಂತ ಹಂಗಸ್ತಾನೆ ಇರ್ತಾನೆ, ಅದಕ್ಕೆ ಲೇಟ್ ಆದ್ರೂ ಪರವಾಗಿಲ್ಲ, ಫ್ರಾಡ್ ನ ಹುಡ್ಕೋ ಕೆಲ್ಸನ ನಾನೇ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಆಗ ಪೂಜಾ, ಅಲ್ಲ ಕಣೆ, ಏನಾದ್ರೂ ಪರವಾಗಿಲ್ಲ, ಎಂಡ್ ಆಫ್ the day ನಿಮ್ಗೆ ದುಡ್ಡು ಸಿಗೋದ್ ಮುಖ್ಯ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಕಣೆ, ಆ ದುಡ್ಡನ್ನ ನಾನೇ ಹುಡುಕ್ಬೇಕು, ನಾನೇ ಹುಡುಕಿದ್ರೆ ಮತ್ತೆ ಅತ್ತೆ ಪ್ರೀತಿನ ಗಳಿಸ್ಬೋದು, ಆ ಮನೇಲಿ ಮತ್ತೆ ನನ್ ಮರ್ಯಾದೆ ಸಿಗುತ್ತೆ. ಅದೇ ಆ ಮೀನಾ ಅವರಮ್ಮ ಹೂ ಮಾರ್ತಾರಲ್ಲ ಅದೇ ದೇವಸ್ಥಾನದಲ್ಲಿ, ಆ ಕೆಲ್ಸಕ್ಕೆ ನಾವ್ ಹೋಗ್ಬಾರ್ದು, ಅದಕ್ಕೆ ನಾನು ಕಾಗೆ ಸುಬ್ಬನ ಕಳಿಸ್ತಾ ಇದೀನಿ ಅಂತ ಹೇಳಿದಾಗ, ಏನೇ ಕಾಗೆ ಸುಬ್ಬ ಯಾಕೆ ಅಲ್ಲಿ ಹೋಗ್ಬೇಕು, ಅಲ್ಲಿಗೆ ಸೂರ್ಯ ಬರ್ತಾನೆ, ಸುಮ್ನೆ ಗಲಾಟೆ ಆಗುತ್ತೆ ಅಂತ ಹೇಳಿದಾಗ, ಹೌದು ಕಣೆ, ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು, ರೌಡಿನ ರೌಡಿಯಿಂದಾನೇ ಡೀಲ್ ಮಾಡ್ಬೇಕು ಅಂತ ರೋಹಿಣಿ ಹೇಳಿದಾಗ, ಪೂಜಾ ಕ್ರಿಮಿನಲ್ ನ ಕ್ರಿಮಿನಲ್ ಇಂದಾನೇ ಮಟ್ಟ ಹಾಕ್ಬೇಕು ಅಂತ ಹೇಳಿದಾಗ ಪೂಜಾನ ಗುರಾಯಿಸ್ತಾ ಇರ್ತಾಳೆ ರೋಹಿಣಿ. ಈ ಕಡೆ ಕಾಗೆ ಸುಬ್ಬನ್ನ ಮೀಟ್ ಮಾಡೋಕಂತ ಹೇಳಿ ರೋಹಿಣಿ ಹಾಗೂ ಪೂಜಾ ಹೊರಗಡೆ ಬಂದಿರ್ತಾರೆ. ಆಗ ಪೂಜಾ, ಅಲ್ಲ ಕಣೆ, ಆಫೀಸಲ್ಲೇ ಮೀಟ್ ಮಾಡ್ಬೋದಿತ್ತಲ್ಲ ಅಂತ ಕೇಳಿದಾಗ, ಅಯ್ಯೋ ಆಫೀಸಲ್ಲಿ ಆ ಮೀನನ್ ತಮ್ಮ ಮಂಜ ಕೆಲಸ ಮಾಡ್ತಿದ್ನಂತೆ, ಒಂದೆರಡು ಸಲ ನಾನು ದುಡ್ಡು ತಗೊಂಡಿರೋ ವಿಷಯನ ಊದ್ಬಿಟ್ಟಿದ್ದಾನೆ ಆ ಸೂರ್ಯ, ಅದನ್ನೆಲ್ಲ ಬಂದು ಮನೋಜ್ಗೆ ಚಾಡಿ ಹೇಳಿದಾಗ ಮನೋಜ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದಾರೆ, ಅದಕ್ಕೆ ಕಣೆ ಹೊರಗಡೆ ಮೀಟ್ ಮಾಡಕ್ ಬಂದೆ ಅಂತ ಹೇಳಿದಾಗ, ಲೇ ನಿನ್ ಟೆನ್ಷನ್ ಆಗ್ತಿಲ್ವೇನೆ, ನನಗೆ ತಡ್ಕೊಳಕ್ ಆಗ್ತಿಲ್ಲ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ, ಒಂದ್ ಕಡೆ ಆ ಬಜಾರಿ ಶಾಂತಿ, ಇನ್ನೊಂದ್ ಕಡೆ ಆ ಬೊಂಬು ಬಜಾರ್ ಸೂರ್ಯ, ನಡುವೆ ಈ ಕಸ್ತೂರಿ ನಿವಾಸ್ ಮನೋಜ, ಇವ್ರೆಲ್ರ ಕಡೆ ಸಿಕ್ಕೊಂಡು ಗೋಳಾಡ್ತಿದೀನಿ ಕಣೆ ಅಂತ ತನ್ನ ಕಷ್ಟನ ಹೇಳ್ಕೊತಾಳೆ. ಆಗ ಪೂಜಾ ಕಾಗೆ ಸುಬ್ಬನ್ಗೆ ಕಾಲ್ ಆದ್ರೂ ಮಾಡಿ ಅಂತ ಹೇಳಿದಾಗ ಫೋನ್ ಮಾಡ್ತಿರ್ತಾಳೆ ರೋಹಿಣಿ. ಅದೇ ಸಮಯಕ್ಕೆ ಕಾಗೆ ಸುಬ್ಬ ತನ್ನ ಹುಡುಗನ ಕರ್ಕೊಂಡು ಬೈಕಲ್ಲಿ ಅಲ್ಲಿಗೆ ಬರ್ತಾ, ಏನ್ ಮೇಡಮ್ ಫೋನ್ ಮಾಡಿದ್ದು, ಏನ್ ವಿಷಯ, ಆಫೀಸ್ಗೆ ಬರ್ಬೋದಿತ್ತಲ್ಲ ಅಂತ ಹೇಳ್ತಾನೆ. ಇಲ್ಲ, ನಾನ್ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋದಿತ್ತು, ನಾವು ನಾಗರಬಾವಿಲಿ ಮೂರ್ ಕೋಟಿ ಮನಿ ತಗೊಂಡಿದೀವಿ ಅಂತ ಹೇಳಿದಾಗ, ಏನ್ ಮೇಡಮ್ ಲಕ್ಷ ಕೇಳಿದ್ರೆ ಲಕ್ಷ ಸಾರಿ ಯೋಚನೆ ಮಾಡ್ತೀರಾ, ಮೂರ್ ಕೋಟಿನ ಎಲ್ಲಿಂದ ದೋಚಿದ್ರಿ ಅಂತ ಕೇಳ್ತಾನೆ. ಅದೆಲ್ಲ ಬಿಡಿ, ಪೂರ್ತಿ ವಿಷಯ ಕೇಳಿ ಅಂತ ಹೇಳಿ ನಡೆದ ವಿಷಯನೆಲ್ಲ ಹೇಳಿ ತಾನ್ ಮೋಸ ಹೋಗಿದ್ನೆಲ್ಲ ಹೇಳ್ತಾಳೆ. ಆಗ ಕಾಗೆ ಸುಬ್ಬ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಅಂತ ಹೇಳಿದಾಗ, ಅದನ್ನು ಕೊಟ್ಟಿದ್ದೀವಿ, ನೀವು ಸಹಾಯ ಮಾಡಿ ಅಂತ ಹೇಳಿದಾಗ, ಫೋಟೋ ಗಿಟೋ ಏನಾದ್ರೂ ಇದೆಯಾ ಅಂತ ಕೇಳ್ತಾನೆ. ಅದೇ ನಾವು ಆ ಮೀನಾ ಅವರಮ್ಮ ಹೂ ಕೊಡ್ತಾರಲ್ಲ ಆ ದೇವಸ್ಥಾನದಲ್ಲಿ ಅವ್ನಿಗೆ ಐದ್ ಲಕ್ಷ ದುಡ್ಡನ್ನ ಕೊಟ್ಟಿದ್ವಿ, ಅಲ್ಲಿರೋ ಸಿ ಸಿ ಟಿವಿ ಫುಟೇಜ್ ನ ಓಪನ್ ಮಾಡಿ ತೋರಿಸಿದ್ರೆ ಅವ್ನು ಯಾರು ಅಂತ ನಿನ್ಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಸರಿ ಮೇಡಮ್ ಆಯ್ತು, ಆದ್ರೆ ನಾವು ಬೇರೆಯವ್ರಿಗಾದ್ರೆ ಹತ್ತು ಪರ್ಸೆಂಟ್ ಕಮಿಷನ್ ತಗೊಂತೀವಿ, ನಮ್ಗೆ ಗೊತ್ತಿರೋರೆಲ್ಲ ಎರಡ್ ಪರ್ಸೆಂಟ್ ಓಕೆನಾ ಅಂತ ಹೇಳಿದಾಗ, ಸರಿ ಆಯ್ತು ದುಡ್ಡನ್ನ ಹೊಂದಿಸ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಕಾಗೆ ಸುಬ್ಬ ತನ್ನ ಹುಡುಗನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೂರ್ಯ ತನ್ನ ಕಾರಲ್ಲಿ ಫಾರಿನ್ ಪ್ಯಾಸೆಂಜರ್ಸ್ ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಆ ಪ್ಯಾಸೆಂಜರ್ ನಮ್ಮ ಇಂಡಿಯಾನು ಆ ದೇಶದ ತರ ಇಂಪ್ರೂವ್ ಆಗಿದೆ ಅಲ್ಲ, ಮೆಟ್ರೋ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಬಂದಿದೆ ಅಂತ ಹೇಳಿ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಆಗ ಸೂರ್ಯ, ಸರ್ ತಾವ್ ಎಲ್ಲಿಂದ ಬಂದಿದ್ದು ಅಂತ ಕೇಳಿದಾಗ ಮಲೇಷಿಯಾ ಅಂತ ಹೇಳ್ತಾರೆ. ಓಹೋ ಮಲೇಷಿಯಾನಾ ಇದೆ ಅಂತ ಹೇಳಿದಾಗ, ಮಲೇಷಿಯಾನಾ ಹೌದಮ್ಮ, ನಮ್ಮ ಮನೆಯಲ್ಲಿ ಒಬ್ರು ಮಲೇಷಿಯಾದವ್ರು ಇದ್ದಾರೆ, ಮಲೇಷಿಯನ್ ಬ್ರೀಡ್ ಅಂತ ಮಾತಾಡ್ತಾ ಇರ್ತಾನೆ. ಆಗ ಅಜ್ಜಿ, ನೋಡಪ್ಪ ನಾವೆಲ್ ಬುಕ್ ಮಾಡಿದ್ವೋ ಅಲ್ಲೇ ಪಾಯಿಂಟ್ ನಿಲ್ಲಿಸ್ತೀಯಾ ಅಥವಾ ಬೇರೆ ಎಲ್ಲಾದ್ರೂ ನಿಲ್ಲಿಸ್ತೀಯಾ ಅಂತ ಕೇಳಿದಾಗ, ಯಾಕಮ್ಮ ಏನ್ ವಿಷಯ ಅಂತ ಕೇಳ್ತಾನೆ ಸೂರ್ಯ. ಇಲ್ಲಪ್ಪ ಇವ್ರು ಇವ್ರದ್ದು ಹುಟ್ಟಿದಬ್ಬ ಇತ್ತು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದಾಗ, ಸರಿ ಆಯ್ತಮ್ಮ, ಇಲ್ಲೇ ಪಕ್ಕದಲ್ಲಿ ನನ್ನ ಹೆಂಡತಿ ಹೂ ಕೊಡ್ತಾಳೆ, ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ರೆ ನಿಮ್ಗೂ ಒಳ್ಳೆ ವಿ ಐ ಪಿ ಟ್ರೀಟ್ಮೆಂಟ್ ಸಿಗುತ್ತೆ ಹೇಳ ಅಂತ ಹೇಳಿದಾಗ, ಸರಿ ಆಯ್ತು ಅಂತ ಒಪ್ಕೊಂತಾರೆ ಆ ದಂಪತಿ. ಆಗ ಸೂರ್ಯ ಮೀನಾಗೆ ಕಾಲ್ ಮಾಡಿ, ಈ ರೀತಿ ನನ್ನ ಕಾರಲ್ಲಿ ಫಾರಿನ್ ಪ್ಯಾಸೆಂಜರ್ಸ್ ಬಂದಿದ್ದಾರೆ, ಈ ರೀತಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದಾಗ, ಸರಿ ಆಯ್ತು ರೀ ನಾನು ಪೂಜೆಗೆಲ್ಲ ರೆಡಿ ಮಾಡಿಸ್ತೀನಿ ಅಂತ ಹೇಳಿ ಮೀನಾ ದೇವಸ್ಥಾನದ ಒಳಗಡೆ ಹೋಗ್ತಾಳೆ. ಈ ಕಡೆ ಮಂಜ ಕಾಲೇಜ್ ಹೋಗುವಾಗ ಕೀನಾ ಕುಸುಮ ಕೈ ಕೊಡೋಕಂತ ಹೇಳಿ ಅಲ್ಲಿಗೆ ಬರ್ತಾನೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಕಾಗೆ ಸುಬ್ಬ ತನ್ನ ಹುಡುಗನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ಆಗ ಮಂಜ ಕಾಗೆ ಸುಬ್ಬನ ಗುರಾಯಿಸ್ತಾ ಇರ್ತಾನೆ. ಆಗ ಕಾಗೆ ಸುಬ್ಬ ಮಾತಾಡ್ತಾ ಟ್ರಸ್ಟಿ ಎಲ್ಲಿ ಸಿಗ್ತಾರೋ ಅಂತ ಹೇಳಿ ಗೊಣಗ್ತಾ ಒಳಗಡೆ ಹೋಗ್ತಾನೆ. ಆಗ ಮಂಜನ್ಗೆ ಡೌಟ್ ಬಂದು, ಅಮ್ಮ ಏನಮ್ಮ ಮೀನಾಕ್ಕ ಒಳಗಡೆ ಇದ್ದಾಳೆ, ಅವನು ಮೀನಾಕ್ಕಂಗೆ ಏನಾದ್ರೂ ಮಾಡ್ಬೋದು, ನಾನ್ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ದೇವಸ್ಥಾನದ ಒಳಗಡೆ ಮಂಜನು ಹೋಗ್ತಾನೆ. ಈ ಕಡೆ ಕಾಗೆ ಸುಬ್ಬ ದೇವಸ್ಥಾನ ಟ್ರಸ್ಟಿ ಅಂತ ಬಂದು, ನೋಡಿ ಸರ್ ಈ ತಿಂಗಳು ಇಪ್ಪತ್ನಾಲ್ಕರಂದು ಒಂದು ಘಟನೆ ನಡೆದಿದೆ, ಒಂದ್ ಫ್ರಾಡ್ ಆಗಿದೆ, ಕೇಸ್ ಆಗಿದೆ, ಅದ್ರ ಅದಕ್ಕೋಸ್ಕರ ನಮ್ಗೆ ಸಿ ಸಿ ಟಿವಿ ಫುಟೇಜ್ ಬೇಕು ಅಂತ ಹೇಳಿ ಕೇಳಿದಾಗ ಆ ದೇವಸ್ಥಾನದವರು, ನೋಡಪ್ಪ ಹಾಗೆಲ್ಲ ಕೊಡೋಕ್ಕಾಗಲ್ಲ, ಅದಕ್ಕಂತ ರೂಲ್ಸ್ ಇದೆ, ಕಾನೂನು ಇದೆ, ಪೊಲೀಸರು ಬಂದ್ ಕೇಳಿದ್ರೆ ಅಷ್ಟೇ ಕೊಡೋದು, ಆ ಮೀನನು ಇದಕ್ಕೋಸ್ಕರನೇ ಬಂದ್ ಕೇಳ್ತಾ ಇದ್ಲು, ನಾನ್ ಕೊಟ್ಟಿಲ್ಲ, ಯಾರೇ ಬಂದ್ ಕೇಳಿದ್ರು ನಾನ್ ಕೊಡಲ್ಲ ಅಂತ ಹೇಳಿ ವಾದಿಸ್ತಿರ್ತಾನೆ. ಆಗ ಕಾಗೆ ಸುಬ್ಬ ಅವನ್ಗೆ ಲಂಚ ಕೊಡೋಕಂತ ಹೋಗ್ತಾನೆ. ಏನೋ ಅವ್ನ್ ಲಂಚ ಕೊಡ್ತಾ ಇದೀಯಾ, ಆ ಪೊಲೀಸರು ಬಂದ್ ಹೇಳಿ ಹೇಳಿ ಆಗ ಕೊಡ್ತೀನಿ, ಹಾಗಂತ ಬೇರೆ ಯಾರೇ ಬಂದ್ ಹೇಳಿದ್ರು ನಾನ್ ಕೊಡಲ್ಲ ಅಂತ ಹೇಳಿದಾಗ ಕಾಗೆ ಸುಬ್ಬ ಅಲ್ಲಿಂದ ಹೊರಡ್ತಾನೆ.